ಹಲೋ ಗೆಳೆಯರೇ, welcome to my channel Smart G K with Basava Vijaya. ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಗಾಜನೂರು ಅಣೆಕಟ್ಟೆಯನ್ನು ಏನೆಂದು ಕರೆಯುತ್ತಾರೆ? ಕರ್ನಾಟಕದ ಹಿಮಾಲಯ, ಜೋಗ ಜಲಪಾತ, ಸ್ವರ್ಣಕಟ್ಟೆ, ಮಲೆನಾಡಿನಲ್ಲಿ ಹೆಬ್ಬಾಗಿಲು. ಉತ್ತರ: ಮಲೆನಾಡಿನಲ್ಲಿ ಹೆಬ್ಬಾಗಿಲು. ಶಿಂಷಾ ನದಿ ಯಾವ ನದಿಯ ಉಪನದಿಯಾಗಿದೆ? ಕಾವೇರಿ, ತುಂಗಭದ್ರಾ, ನೇತ್ರಾವತಿ, ಕೃಷ್ಣ. ಉತ್ತರ: ಕಾವೇರಿ. ಗಾಜನೂರು ಅಣೆಕಟ್ಟೆ ನಿರ್ಮಾಣಗೊಂಡ ವರ್ಷ ಯಾವುದು? ಸಾವಿರದ ಒಂಬೈನೂರ ಐವತ್ತೈದು, ಸಾವಿರದ ಒಂಬೈನೂರ ನಲವತ್ತೇಳು, ಎರಡು ಸಾವಿರದ ಇಪ್ಪತ್ತೈದು, ಸಾವಿರದ ಒಂಬೈನೂರ ಎಪ್ಪತ್ತೆರಡು. ಉತ್ತರ: ಸಾವಿರದ ಒಂಬೈನೂರ ಎಪ್ಪತ್ತೆರಡು. ಮಾರ್ಕೋನಹಳ್ಳಿ ಅಣೆಕಟ್ಟೆಯನ್ನು ಕಟ್ಟಿಸಿದ ಮೈಸೂರು ರಾಜರು ಯಾರು? ಜಯಚಾಮರಾಜೇಂದ್ರ ಒಡೆಯರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್, ಚಿಕ್ಕದೇವರಾಜ ಒಡೆಯರ್. ಉತ್ತರ: ನಾಲ್ವಡಿ ಕೃಷ್ಣರಾಜ ಒಡೆಯರ್. ಬೆಂಗಳೂರು ಕಂದಾಯ ವಿಭಾಗದ ಯಾವ ಜಿಲ್ಲೆಯು ಅತಿ ಕಡಿಮೆ ಮಳೆಯನ್ನು ಪಡೆಯುತ್ತದೆ? ಚಿತ್ರದುರ್ಗ, ತುಮಕೂರು, ದಾವಣಗೆರೆ, ಬಾಗಲಕೋಟೆ.
ಉತ್ತರ ಚಿತ್ರದುರ್ಗ. ಮಾರ್ಕೋನಹಳ್ಳಿ ಜಲಾಶಯ ನಿರ್ಮಿಸಿದ ವರ್ಷ ಯಾವುದು? ಸಾವಿರದ ಒಂಬೈನೂರ ಎಪ್ಪತ್ತೆರಡು, ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು, ಸಾವಿರದ ಒಂಬೈನೂರ ನಲವತ್ತೆರಡು, ಸಾವಿರದ ಒಂಬೈನೂರ ಐವತ್ತಾರು. ಉತ್ತರ ಸಾವಿರದ ಒಂಬೈನೂರ ನಲವತ್ತೆರಡು. ವಾಣಿ ವಿಲಾಸ ಅಣೆಕಟ್ಟೆಯನ್ನು ಯಾವ ರಾಜಮನೆತನದ ಅರಸರು ಕಟ್ಟಿಸಿದರು? ಮೈಸೂರು ಒಡೆಯರ್ ಮನೆತನ, ಚಾಳುಕ್ಯರ ಮನೆತನ, ರಾಷ್ಟ್ರಕೂಟರ ಮನೆತನ, ಹೊಯ್ಸಳರ ಮನೆತನ. ಉತ್ತರ ಮೈಸೂರು ಒಡೆಯರ್ ಮನೆತನ. ಮಾರ್ಕೋನಹಳ್ಳಿ ಜಲಾಶಯವನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಕೃಷ್ಣಾ ನದಿ, ಕಾಳಿ ನದಿ, ಶಿಂಷಾ ನದಿ, ತುಂಗಾ ನದಿ. ಉತ್ತರ ಶಿಂಷಾ ನದಿ. ವಾಣಿ ವಿಲಾಸ ಅಣೆಕಟ್ಟು ಯಾವ ಜಿಲ್ಲೆಯಲ್ಲಿದೆ? ಬಾಗಲಕೋಟೆ ಜಿಲ್ಲೆ, ವಿಜಯನಗರ ಜಿಲ್ಲೆ, ಕೋಲಾರ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ. ಉತ್ತರ ಚಿತ್ರದುರ್ಗ ಜಿಲ್ಲೆ. ಮಾರ್ಕೋನಹಳ್ಳಿ ಜಲಾಶಯ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ತುಮಕೂರು, ಬೆಂಗಳೂರು ಗ್ರಾಮಾಂತರ, ಮಂಗಳೂರು, ಕೊಡಗು. ಉತ್ತರ ತುಮಕೂರು.